Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, Kanya Rashi December 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ಗ್ರಹಗಳು ಯಾವ ರೀತಿ ಸಂಚಾರ ಆಗ್ತಾರೆ, ಯಾವ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾರೆ, ಇದರ ಪ್ರಭಾವ ನಿಮ್ಮ ಮೇಲೆ ಏನು ಬೀಳುತ್ತೆ, ಇವೆಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಬಹಳ ವಿಶೇಷವಾಗಿ 4/12/2025 ಗುರುವಾರ ದತ್ತಾತ್ರೇಯ ಜಯಂತಿ ಇದೆ. ಈ ತಿಂಗಳಲ್ಲಿ ನೀವು ಗುರುಬಲವನ್ನು ಕಳ್ಕೊಂತೀರಾ. ದತ್ತಾತ್ರೇಯ ಸ್ವಾಮಿಯ ದರ್ಶನವನ್ನು ಮಾಡಿ, ಗುರುಗಳ ದರ್ಶನ ಮಾಡಿ. 16 ಡಿಸೆಂಬರ್ 2025 ಧನು ಸಂಕ್ರಮಣ, ಪುಣ್ಯಕಾಲ, ತರ್ಪಣ ಕಾಲ ಮಧ್ಯಾಹ್ನ ಅಂದರೆ ಹಗಲು 1:05 ಧನುರ್ಮಾಸ ಪೂಜಾರಂಭ ಆರಂಭ ಆಗುತ್ತೆ. ದೇವಸ್ಥಾನಗಳಲ್ಲೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಬೆಳಿಗ್ಗೆ ಬೇಗ ದೇವಸ್ಥಾನಗಳಲ್ಲಿ ಪೂಜೆಗಳು ಕೂಡ ನಡೆಯುತ್ತೆ. ಹಾಗಾದರೆ ಕನ್ಯಾ ರಾಶಿ ಜಾತಕರಿಗೆ ಗುರುಬಲವನ್ನ ನೀವು ಕಳ್ಕೊಳ್ಳೋದ್ರಿಂದ ನೀವು ಯಾವ ರೀತಿ ನೆಗೆಟಿವ್ ಎಫೆಕ್ಟ್ ಆಗುತ್ತೆ, ಇನ್ನು ಯಾವ ರೀತಿ ಯಾವ ಗ್ರಹಗಳಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಈ ಎಲ್ಲ ವಿಚಾರವನ್ನ ನಾನೀಗ ನಿಮಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಜನ್ಮರಾಶಾಧಿಪತಿಯಾದಂತಹ ಬುಧ ಮೂರನೇ ಮನೆಯಲ್ಲಿ ಸಂಚಾರ. ಏನಾಗ್ಬಿಟ್ಟಿದ್ದೀರಿ? ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಆಗ್ಬಿಟ್ಟಿದ್ದೀರಿ. Budha travel, short journey travel ಕೆಲವರು ಮಾಡುವಂಥದ್ದು, ಕೆಲವರು ಸ್ವಲ್ಪ ಲಾಂಗ್ ಜರ್ನಿ ಟ್ರಾವೆಲ್ ಮಾಡ್ತೀರಾ, ಅದು ಸುಖಮಯವಾಗಿ ಇರಲ್ಲ. ಚಿಕ್ಕ ಸಹೋದರಿ ಸಹೋದರಿಯರ ಜೊತೆಗೆ ಕಲಹಗಳಾಗುವಂತಹ ಸಾಧ್ಯತೆ. ಬಹಳ ಎಚ್ಚರವಾಗಿರಬೇಕು ಕನ್ಯಾ ರಾಶಿ ಜಾತಕರು. ಯಾಕೆಂದ್ರೆ ನಾವು ಯಾರ ಮನೆಗೆ ಹೋಗ್ತಾ ಇದ್ದೀವಿ, ಶತ್ರುಗಳ ಮನೆನಾ ಮಿತ್ರರ ಮನೆನಾ ಅನ್ನೋಂಥ ಯೋಚನೆ ಮಾಡಬೇಕು. ಗುರು ಕೂಡ ನೋಡಲ್ಲ ಬುಧನ. ಇಷ್ಟು ದಿವಸ ಗುರು ನೋಡ್ತಾ ಇದ್ದ. ಯಾವಾಗ 5ನೇ ತಾರೀಕು ಡಿಸೆಂಬರ್ 2025 ಗುರು ವಕ್ರಿಯಾಗಿ ಮಿಥುನ ರಾಶಿಗೆ ಹೊರಟೋಗ್ತಾನೋ ಅವಾಗಿಂದ ಗುರು ಬಲನೂ ಕೂಡ ಇರಲ್ಲ. ಉದ್ಯೋಗದಲ್ಲಿ ಭಯ, ಏನು ಉದ್ಯೋಗದಲ್ಲಿ ಏನು ಮಾಡ್ತಾರೋ, ಪ್ರಮೋಷನ್ ಸಿಗ್ತಾ ಇಲ್ಲ, ನಿಮ್ಮ ಬಾಸ್ ಏನಿರ್ತಾರೆ ಅವರಿಂದ ನಿಮಗೆ ಒಳ್ಳೆ ರಿಪೋರ್ಟ್ ಸಿಗಲ್ಲ, ನಿಮ್ಮ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಆಗಲ್ಲ, ಗೌರವಗಳು ಸ್ಥಾನಮಾನ ಸಿಗ್ತಾ ಇಲ್ವಾ ಅನ್ನುವಂತಹ ಟೆನ್ಷನ್ ನಿಮಗೆ ಜಾಸ್ತಿ ಆಗ್ಬೋದು.
ಹಾಗಾದ್ರೆ ಶುಭ ಫಲಗಳು ಏನು ಪ್ರಾಪ್ತಿಯಾಗುತ್ತೆ ಕನ್ಯಾ ರಾಶಿಯವರಿಗೆ? ಶುಕ್ರ ನಿಮಗೆ ದ್ವಿತೀಯಾಧಿಪತಿ, ಭಾಗ್ಯಾಧಿಪತಿಯಾಗಿ ಚತುರ್ಭಾವದಲ್ಲಿ ಸಂಚಾರ ಆಗ್ತಿದ್ದಾನೆ. ತಾಯಿಯಿಂದ ನಿಮಗೆ ಅನುಕೂಲ, ಮನೆ ವಿಚಾರದಲ್ಲಿ ಸುಖವನ್ನ ಪಡೆಯೋದಕ್ಕೆ ಪ್ರಯತ್ನವನ್ನ ನೀವು ಮಾಡ್ಬೋದು. ಶುಕ್ರ ಚತುರ್ಭಾವದಲ್ಲಿ ಸಂಚಾರ ಆಗ್ತಾ ಇರುವಂತಹ ಸಮಯದಲ್ಲಿ ವಾಹನಗಳಿಂದ ಲಾಭ, ಗೃಹ ಸೌಖ್ಯ, ಉತ್ತಮವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ, ಒಳ್ಳೊಳ್ಳೆ ಊಟ ಮಾಡ್ತೀರಿ. ಯಾಕಂದ್ರೆ ಪ್ರಯಾಣ ಮಾಡೋದ್ರಿಂದ ಒಳ್ಳೆ ಸ್ವಚ್ಛವಾದಂತಹ ಶುದ್ಧವಾದಂತಹ ಸ್ಥಳೀಯ ಆಹಾರ ಎಲ್ಲೋಗಿರ್ತೀರೋ ಅಂತಹ ಆಹಾರ ತಿಂತೀರಿ. ಇನ್ನು ಕೆಲವರಿಗೆ ಸ್ತ್ರೀ ಸ್ನೇಹ ಉಂಟಾಗುವ ಸಾಧ್ಯತೆ. ಬುದ್ಧಿ ಜ್ಞಾನವನ್ನ ಬೆಳೆಸಿಕೊಳ್ಳಲು ನೀವು ಪ್ರಯತ್ನವನ್ನ ಮಾಡ್ತೀರಿ. ನೀವು ಯಾರಿಗೋಸ್ಕರ ಹಣ ಖರ್ಚು ಮಾಡ್ತೀರಿ? ತಮ್ಮ ಫ್ಯಾಮಿಲಿ, ತಾಯಿ ಮತ್ತು ತಂದೆಗಾಗಿ. ಯಾಕೆಂದರೆ ಧನಕಾರಕ ಶುಕ್ರ ಚತುರ್ಥ ಭಾವದಲ್ಲಿರುವ ತಾಯಿಗಾಗಿ, ಭಾಗ್ಯಭಾವಾಧಿಪತಿ ಕನ್ಯಾ ರಾಶಿಯವರಿಗೆ ಶುಕ್ರ ಆಗಿರೋದ್ರಿಂದ ತಾಯಿ ತಂದೆಗಾಗಿ ಈ ತಿಂಗಳಲ್ಲಿ ಹಣವನ್ನು ಖರ್ಚು ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಅಥವಾ ಚಿಕ್ಕ ಸಹೋದರಿ ಸಹೋದರ ಇದ್ರೆ ಅವ್ರಿಗೋಸ್ಕರ ಹಣವನ್ನು ಖರ್ಚು ಮಾಡುವಂಥದ್ದು. ಕಲಾತ್ಮಕವಾಗಿ ಜೀವನ ನಡೆಸ್ತೀರಿ, ದಾನ ಧರ್ಮಗಳನ್ನು ಮಾಡ್ತೀರಿ. ಧಾರ್ಮಿಕ ವಿಷಯದಲ್ಲಿ ನೀವು ಹೆಚ್ಚು ಇದ್ದಷ್ಟು ನಿಮಗೆ ಅನುಕೂಲ ಆಗುತ್ತೆ. ವ್ಯವಸಾಯದಿಂದನೂ ಕೂಡ ಲಾಭ ಆಗುತ್ತೆ. ಪ್ರಯಾಣಗಳನ್ನು ಮಾಡ್ತೀರಿ. ನೀವು ಧಾರ್ಮಿಕ ವ್ಯಕ್ತಿಗಳಾಗಿದ್ದರೆ ಪ್ರಯಾಣದಲ್ಲಿ ಸುಖ ಸಂತೋಷ ಪ್ರಾಪ್ತಿಯಾಗುತ್ತೆ. ತಾಯಿಯಿಂದ ನಿಮಗೆ ಅನುಕೂಲತೆ ಆಗುತ್ತೆ ಈ ತಿಂಗಳು ಕನ್ಯಾ ರಾಶಿ ಜಾತಕರಿಗೆ. ಹಾಗಾದರೆ ಬುಧ ಜನ್ಮರಾಶ್ಯಾಧಿಪತಿ ಬುಧ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರಯಾಣದಲ್ಲಿ ಭಯ, ಹೆದರಿಕೆ, ಏನಾದ್ರು ಕಳ್ತನ ಆಗ್ಬಿಡ್ಬೋದು, ಧನ ನಷ್ಟ ಆಗ್ಬಿಡ್ಬೋದು, ಹಿರಿಯ ಅಧಿಕಾರಿಗಳಿಂದ ನಷ್ಟ, ಸರ್ಕಾರದ ಕೋಪದಿಂದ ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಕೆಲವರಿಗೆ ಸರವಾಸ ಉಂಟಾಗುವ ಸಾಧ್ಯತೆ. ವಿದ್ಯಾರ್ಥಿಗಳು ಬಹಳ ಜಾಗೃತರಾಗಿರ್ಬೇಕು. ಪ್ರೊಫೆಷನಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಬಹಳ ಹುಷಾರಾಗಿರ್ಬೇಕು ಕನ್ಯಾ ರಾಶಿ ಜಾತಕರು. ಕುಜ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಕೋಪ ಮಾಡ್ಕೋಬೇಡಿ, ವ್ಯಾಜ್ಯಗಳನ್ನ ಮಾಡ್ಕೋಬೇಡಿ. ಹೊಟ್ಟೆ ಸಂಬಂಧ ಒಳ್ಳೊಳ್ಳೆ ಆಹಾರ ಸಿಗುತ್ತೆ. ನೀವು ಸ್ವಲ್ಪ ಆಹಾರದಲ್ಲಿ ವ್ಯತ್ಯಾಸ ಮಾಡಿಕೊಂಡ್ರೆ ಹೊಟ್ಟೆ ಸಂಬಂಧ ವ್ಯಾಧಿಗಳಾಗುವಂಥದ್ದು, ಸಂಬಂಧಿಕರ ಜೊತೆ ಶತ್ರುತ್ವ, ಮನಃಶಾಂತಿ ಇಲ್ದಂಗೆ ಮಾಡ್ಕೊಳ್ಳೋದು, ತಾವಿರುವಂಥ ಸ್ಥಾನವನ್ನು ನಾಶ ಮಾಡ್ಕೊಳ್ಳುವಂಥದ್ದು. ಅದರಿಂದ ಬಹಳ ಜಾಗೃತರಾಗಿ ಇರಬೇಕು ಈ ತಿಂಗಳಲ್ಲಿ ಕನ್ಯಾ ರಾಶಿ ಜಾತಕರು. ವಾಹನಗಳಿಂದ ನಷ್ಟ ಆಗ್ಬೋದು ಅಥವಾ ರಿಪೇರಿಗಳಿಂದ ನಿಮಗೆ ತೊಂದರೆಗಳಾಗ್ಬೋದು. ಈ ತಿಂಗಳಲ್ಲಿ ನೀವು ಸ್ಥಳವನ್ನು ಬದಲಾವಣೆ ಮಾಡುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ಜ್ವರ, ದೇಹ ಬಾಧೆ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಕನ್ಯಾ ರಾಶಿ ಜಾತಕರು ಈ ತಿಂಗಳಲ್ಲಿ ಜಾಗ್ರತೆ. ಶನಿ ಸಪ್ತಮದಲ್ಲಿದ್ದಾನೆ. ವಿವಾಹ ಆಗಿದ್ರೆ ವೈವಾಹಿಕ ಜೀವನದಲ್ಲಿ ದುಃಖ, ಏರುಪೇರುಗಳನ್ನು ಅನುಭವಿಸಬೇಕು. ಶನಿ ಭಾಗ್ಯಭಾವವನ್ನು ನೋಡ್ತಾ ಇರೋದ್ರಿಂದ ತಂದೆಯಿಂದಲೂ ಕೂಡ ನಿಮಗೆ ಈ ತಿಂಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ಮನಸ್ಸಿಗೆ ಅಶಾಂತಿಯಾಗುವಂಥದ್ದು, ಮನಸ್ತಾಪಗಳಾಗುವಂಥದ್ದು, ವೃತ್ತಿ ವಿಚಾರದಲ್ಲಿ ನಿಮಗೆ ಬೇರೆ ಕೆಲಸ ಮಾಡಬೇಕು ಅಥವಾ ಕೆಲಸ ಬದಲಾವಣೆ ಮಾಡ್ಕೋಬೇಕು ಅನ್ನುವಂತಹ ಮನೋಭಾವನೆ ಉಂಟಾಗುವಂಥದ್ದು. ಕುಜ ನೇರವಾಗಿ ದಶಮ ಭಾವವನ್ನು ನೋಡೋದ್ರಿಂದ ಮತ್ತು ಲಾಭಭಾವವನ್ನು ನೋಡೋದ್ರಿಂದ ಏನಾದರೂ ಮಾಡಿ ಲಾಭವನ್ನು ಮಾಡ್ಕೋಬೇಕು, ನಿಮ್ಮ ಮನೋಕಾಮನೆಗಳನ್ನ ಪೂರ್ಣ ಮಾಡ್ಕೋಬೇಕು ಅನ್ನುವಂತಹ ಒಳ್ಳೆ ಪ್ರಯತ್ನವನ್ನು ಕೂಡ ನೀವು ಮಾಡುವಂತಹ ಸಾಧ್ಯತೆಗಳಿದೆ. ಹಾಗಾದರೆ ಕನ್ಯಾ ರಾಶಿ ಜಾತಕರು ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗಬೇಕು ಅಂದರೆ ನೀವು ತಾಯಿ ಸೇವೆ ಮಾಡಬೇಕು. ತಾಯಿ ಹೇಳಿದಂತೆ ಕನ್ಯಾ ರಾಶಿ ಜಾತಕರು ಕೇಳಬೇಕಾಗುತ್ತೆ. ನಂಗೆ ತಾಯಿನೇ ಇಲ್ಲ ಅನ್ನುವಂಥವ್ರು ದುರ್ಗಾದೇವಿ, ಶಕ್ತಿ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು. ಅವಾಗ ನಿಮಗೆ ವಿಜಯ ಪ್ರಾಪ್ತಿಯಾಗುತ್ತೆ. ರಾಹುಕಾಲದಲ್ಲಿ ಶಕ್ತಿ ದೇವತೆಗಳ ಆರಾಧನೆ ಬಹಳ ಶುಭ ಫಲ. ಹಂಗಂತ ಗುರುಜಿ ನೀವು ಹೇಳಿದ ದೇವರುಗಳೆಲ್ಲ ಕೈ ಮುಗಿಯೋಕ್ಕಾಗಲ್ಲ ಅಂದರೆ ಅನೇಕ ದೇವಿ ದೇವತೆಗಳಲ್ಲಿ ನಿಮಗೆ ಇಷ್ಟವಾದಂತಹ ದೇವಿ ದೇವತೆಗಳು ಯಾರೇ ಇರ್ಬೋದು, ಯಾರು ಬೇಕಾದ್ರೂ ಪೂಜೆ ಮಾಡಿ, ಎಲ್ಲರ ಮೇಲೆ ಭಕ್ತಿ ಶ್ರದ್ಧೆಯನ್ನು ತೋರಿಸಿ. ಆದರೆ ನಿಮಗೆ ಯಾರು ಮನಸ್ಸಿನಲ್ಲಿ ಇಷ್ಟ ದೇವರಿದ್ದಾರೋ ಆ ದೇವರನ್ನ ಕಾನ್ಸಂಟ್ರೇಷನ್ ಮಾಡಿ ಪ್ರಾರ್ಥನೆ ಮಾಡಿದ್ರು ಕೂಡ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಕನ್ಯಾ ರಾಶಿ ಜಾತಕರು ನಿಮ್ಮ ಕುಲದೇವತೆಯನ್ನ ಈ ತಿಂಗಳಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ ಅಥವಾ ತಾಯಿಗೆ ಸಂಬಂಧಪಟ್ಟಂತಹ ಕುಲದೇವರು ಯಾರಿದ್ದಾರೋ ಅವ್ರನ್ನ ಪ್ರಾರ್ಥನೆ ಮಾಡೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಶಿವನನ್ನ ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನು ಮಾಡಿಸಿ, ಆಗ್ಲೂ ಕೂಡ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನೀಗ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಈ ವಾರದಲ್ಲಿ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವರ ದರ್ಶನವನ್ನು ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ವಿಡಿಯೋನ Facebook, WhatsApp group, Telegram group ಎಲ್ಲೆಲ್ಲಿದ್ದೀರೋ ಅಲ್ಲೆಲ್ಲ ಶೇರ್ ಮಾಡಿ. ಹೊಸಬ್ರು ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿರಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಒತ್ತಿ. ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.